ೀಭಗವಾ ಪ್ರಕಾಶ ಪ್ರವೃತ್ತಿ ಮೋಹಮೇವ ಚ ಪಾಂಡವ ನೇಷ್ಟಿ ಸಂಪ್ರವೃತ್ತ ನವೃತ್ತಾಂಕ್ಷ ಪ್ರಕಾಶ ಅಕ್ಷರದ ಮೇಲೆ ಅನುಸ್ವಾರ ಕಂಸದಲ್ಲಿ ಛ ಜ್ಞ ನಂತರ ಬಂದಕ್ಷರ ಚರ್ಗದ ಅಕ್ಷರ ಚ ಪ್ರಕಾಶಂಚ ಪ್ರವೃತ್ತಿಂಚ ಪ್ರವೃತ್ತಿಂಚ ಇಲ್ಲಿ ತೀ ಅಕ್ಷರದ ಮೇಲೆ ಅನುಸ್ವಾರ ಕಂಸದಲ್ಲಿ ಞ ನಂತರ ಬಂದ ಬಂದಕ್ಷರ ಚ ಪ್ರಕಾಶಂಚ ಪ್ರವೃತ್ತಿಂಚ ಮೋಹಮೇವ ಚ ಪಾಂಡವ ನೇಷ್ಟಿ ನೇಷ್ಟಿ ನ ಮೇಲೆ ಆಘಾತ ನಂತರ ಬಂದ ಅಕ್ಷರ ಸಂಯುಕ್ತಾಕ್ಷರ ದ್ವೇ ನ ವೇಷ್ಟಿ ಸಂಪ್ರವೃತ್ತ ಸಂಪ್ರವೃತ್ತ ನ ನಿವೃತ್ತ ಕಾಂಕ್ಷತಿ ನಿವೃತ್ತಿ ನೀ ಅಕ್ಷರ ಇಲ್ಲಿ ರಸ್ವ ಕಾಂಕ್ಷತಿ ಶಬ್ದವನ್ನು ಜೊತೆಗೆ ಹೇಳಬೇಕು ನ ನಿವೃತ್ತಿ ಕಾಂಕ್ಷತಿ ಶ್ಲೋಕ ಹೇಳುವ ಪ್ರಕಾಶ प्रवृत्तिम् च मोहमेव च पाण्डव न द्वेष्टिसम्प्रवृत्तानि न निवृत्तानि काङ्क्षति उदासीनवदासीनो गुणैर्यो न विचाल्यते गुणावर्तन्त इत्येव योऽवतिष्ट ೇತೆ ಉದಾಸೀನ ಇಲ್ಲಿ ದಾ ಮತ್ತು ಸಿ ದೀರ್ಘ ಇದೆ ಉದಾಸೀನ ಆಮೇಲೆ ವದಾಸೀನೋ ಉದಾಸೀನ ವದಾಸೀನೋ ಎರಡು ಉದಾಸೀನ ಅಲ್ಲ ಇಲ್ಲಿ ಉದಾಸೀನ ವದಾಸೀನೋ ಗುಣೈರ್ಯೋನ ವಿಚಾಲ್ಯತೆ ಗುಣೈರ್ಯೋ ಗುಣೈರ್ಯೋನ ವಿಚಾಲ್ಯತೆ ವಿಚಾಲ್ಯತೆ ಉದಾಸೀನವದಾಸೀನೋ ಗುಣೈರ್ಯೋ ನ ವಿಚಾಲ್ಯತೆ ಗುಣಾವರ್ತಂತ ಇತ್ಯೇವ ಗುಣಾವರ್ತಂತ ವರ್ತಂತ ಇತ್ಯೇವ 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 ಅಲ್ಲ ಇತ್ಯೇವ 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 ಒಟ್ಟಿಗೆ ಹೇಳ್ಬೇಕದು ಇತ್ಯೇವ ಇತ್ಯವತಿ ನೇಂಗತೆ ಯೋವ ಯೋ ದೀರ್ಘ ಹೇಳಿ ಅವಗ್ರಹ ಇದೆ ಅದೊಂದು ಸ್ವಲ್ಪ ದೀರ್ಘ ಹೇಳಬೇಕು ಯೋ ಅಕ್ಷರವನ್ನು ಯೋವ ತಿಷ್ಠತಿ ತಿಷ್ಠತಿ ಶ ಷಟ್ಕೋನ ಶ ಮತ್ತು ಠ ಮಹಾಪ್ರಾಣ ತಿಷ್ಠತಿ ತಿಷ್ಠತಿ ಅಲ್ಲ ತಿಷ್ಠತಿ ಇಲ್ಲಿ ತಿ ಅಕ್ಷರ ರಸ್ವ ಇದೆ ನೇಂಗತೆ ಶಬ್ದವನ್ನು ಜೊತೆಗೆ ಹೇಳಬೇಕು श्लोकेळ्वा उदासीनवदासीनो गुणैर्यो न विचाल्यते गुणावर्तन्त इत्येव यो वतिष्ठति समदुःखः सुखस्वस्थ समलोष्टाश्मकाञ्चनः तुल्यप्रियाप्रियो धीरस् तुल्यनिन्दात्मसंस्तुतिः समदुःख सुखस्वस्थस् समदुःख सुख ख समदुःख सुख दुःखसुख अल दुःखसुख समदुःख सुख स्वस्थस् स्वस्थस् इ स्वस्थस्सल स्वस्थस्थ महाप्राण स्वस्थस् समलोष्टाश्मकाञ्चनः समलोष्टाश्म काञ्चनः समलोष्टाश्मकाञ्चनः तुल्यप्रिया तुल्य प्रिया प्रियो धीरस् तुल्यप्रिया प्रियो प्रिया दीर्घ प्रियो तुल्य प्रिया प्रियो धीरस् धी महाप्राण धीरस् दीर्घ प्रिया प्रियो धीरस् तुल्यनिन्दात्मसंस्तुतिः तुल्य ನಿಂದಾತ್ಮ ಸಂಸ್ತುತಿ ಇಲ್ಲಿ ಸಂಸ್ತುತಿ ಇಲ್ಲಿ ರಸ್ವ ಇದೆ ತಿಹಿ ತಿಹಿ ಅಲ್ಲ ತಿಹಿ ಸಂಸ್ತುತಿ ತುಲ್ಯ ನಿಂದಾತ್ಮ ಸಂಸ್ತುತಿ ಸಂಸ್ತುತಿ ಅಲ್ಲ ಸಂಸ್ತುತಿ ಶ್ಲೋಕ ಹೇಳುವ ಸಮಸ್ಥಸ್ ಸಮದುಃಖ ಸುಖ ಸ್ವಸ್ಥಸ್ समलोष्टाश्मकाञ्चनः समलोष्टाष्मकाञ्चनः तुल्यप्रियाप्रियो धीरस् तुल्यप्रिया प्रियोधीरस् तुल्यनिन्दात्मसंस्तुतिः तुल्यनिन्दात्मसंस्तुतिः